ನಮಸ್ಕಾರ ವೀಕ್ಷಕರೇ, Ibbani ಚಾನಲ್ಗೆ ಸ್ವಾಗತ. ನಿಮ್ಮೆಲ್ಲರ ಹಾರೈಕೆ ನಮಗೆ ಸದಾ ಇರಲಿ. ಇದೇ ರೀತಿ ನಮ್ಮ ವಿಡಿಯೋಗಳನ್ನು ಪ್ರೋತ್ಸಾಹಿಸಿರಿ. ನಮ್ಮ ವಿಡಿಯೋಗಳನ್ನು ಮೊದಲ ಬಾರಿ ನೋಡುತ್ತಿದ್ದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮತ್ತು ಶೇರ್ ಮಾಡಲು ಮರೆಯದಿರಿ. ಹಾಗೆಯೇ ನಮ್ಮ ಕಥೆಯನ್ನು ಸ್ಕಿಪ್ ಮಾಡದೆ ನೋಡಿ ಆನಂದಿಸಿ. ಇಂದಿನ ಕತೆ ಪಶ್ಚಾತ್ತಾಪ ಪಾರ್ಟ್ ಫೋರ್. ತನ್ವಿ ಮತ್ತಿನಲ್ಲಿ ಏನೋ ಬಡಬಡಿಸುತ್ತಿದ್ದಳು. ಇವತ್ತು ನಿನಗೆ ಸರಿಯಾಗಿ ತಿಳಿಸಿಕೊಡುತ್ತೇನೆ, ನಾನು ಗಂಡಸೋ ಅಲ್ವೋ ಎಂದು ಅವಳ ಮೇಲೆ ಎರಗಿದನು. ತನ್ವಿಗೆ ಏನಾಗುತ್ತಿದೆ ಎಂದು ಗೊತ್ತಾದರೂ ಪ್ರತಿರೋಧ ಮಾಡುವ ಪರಿಸ್ಥಿತಿಯಲ್ಲಿ ಇರಲಿಲ್ಲ. ಅವಳಿಗೆ ಕಾಣೋದೆಲ್ಲ ಅಸ್ಪಷ್ಟವಾಗಿತ್ತು. ತನ್ನ ಜೊತೆ ನಡೆಯುತ್ತಿರುವುದೆಲ್ಲ ಅನುಭವಕ್ಕೆ ಬರುತ್ತಿದ್ದರೂ ಪಾಪ ಅದನ್ನು ವಿರೋಧಿಸುವ ಶಕ್ತಿ ಅವಳಲ್ಲಿ ಇರಲಿಲ್ಲ. ಅವನ ಅವತಾರಕ್ಕೆ ಅವಳು ಬೆಚ್ಚಿದ್ದಳು. ಕಣ್ಣೀರು ಧಾರೆಯಾಗಿ ಹರಿಯುತ್ತಿದ್ದರೂ ಅವನಿಗೇನೂ ಕರುಣೆ ಬರಲಿಲ್ಲ. ಸ್ವಲ್ಪ ಹೊತ್ತು ವಿರಾಮ ಕೊಟ್ಟು ರಿಷಿ ಮತ್ತೆ ತನ್ನ ಪಾರ್ಟಿಗೆ ಹೋಗಿದ್ದನು. ಅಲ್ಲಿ ತನ್ವಿಯ ಗೆಳತಿಯರು, ಎಲ್ಲಿ ತನ್ವಿ ಹುಷಾರಾಗಿದ್ದಾಳೆ ತಾನೆ ಎನ್ನಲು, ಆ ಹುಷಾರಿದ್ದಾಳೆ, ಅದು ಫಸ್ಟ್ ಟೈಮ್ ಕುಡಿದದ್ದು, ಅದಕ್ಕೆ ಎರಡು ಸಲ ವಾಂತಿಯಾಯಿತು, ಅವಳನ್ನು ಮಲಗಿಸಿ ಬಂದೆ, ರೆಸ್ಟ್ ತಗೋತಿದ್ದಾಳೆ ಎಂದನು. ಅವಳ ಗೆಳತಿಯರು, ಹೌದಾ, ಅವಳನ್ನು ಮನೆಗೆ ಕರೆದುಕೊಂಡು ಹೋಗ್ತೀವಿ, ಎಲ್ಲಿ ನಿನ್ನ ರೂಮ್ ತೋರಿಸು ಎಂದಾಗ, ಹಾಗೇನಿಲ್ಲ, ಅವಳು ಎಲ್ಲೂ ಬರಲ್ಲ, ಇಲ್ಲೇ ಮಲಗ್ತೀನಿ ಅಂದ್ಲು, ನಿಮಗೂ ಇದನ್ನೇ ಹೇಳಕ್ಕೆ ಹೇಳಿದ್ಲು. ಈ ಥರ ಅವಳು ಮನೆಗೆ ಹೋದರೆ ಪಾಪ ಅವಳ ಅಪ್ಪ ಅಮ್ಮ ಏನಂದುಕೊಳ್ಳಲ್ಲ, ಅದಕ್ಕೆ ಅವಳು ಮಲಗಿದ್ದಾಳೆ, ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದ ಮೇಲೆ ನಾನೇ ಅವಳನ್ನು ಮನೆಗೆ ಕಳಿಸ್ತೀನಿ ಎಂದನು. ಅವನು ಆಡಿದ ಮಾತುಗಳನ್ನು ನಂಬಿದ ಗೆಳತಿಯರು ರಾತ್ರಿ ಎರಡು ಗಂಟೆ ಸುಮಾರಿಗೆ ತಮ್ಮ ತಮ್ಮ ಮನೆಗೆ ಹೋಗಿದ್ದರು. ಅವರನ್ನೆಲ್ಲ ಕಳುಹಿಸಿ ಬಂದು ಮತ್ತೆ ತನ್ನ ರೂಮ್ ಸೇರಿದ ರಿಷಿ ಬೆಳಗಿನ ತನಕ ಅವಳ ರೂಮಿನಲ್ಲಿಯೇ ಇದ್ದನು. ಮರುದಿನ ಬೆಳಿಗ್ಗೆ ತನ್ವಿಗೆ ಎಚ್ಚರವಾದಾಗ ತಲೆ ಸಿಡಿದು ಹೋಗುವಷ್ಟು ನೋವು, ಹಾಗೆಯೇ ಮೈಕೈಯೆಲ್ಲ ನೋವು. ತಲೆ ಹಿಡಿದುಕೊಂಡು ಆ ಕಡೆ ಈ ಕಡೆ ನೋಡಲು ತನ್ನ ಪಕ್ಕದಲ್ಲಿ ಬೆನ್ನು ಹಾಕಿ ಮಲಗಿದ್ದ ರಿಷಿಯನ್ನು ನೋಡಿದಳು. ಜಾಡಿಸಿ ಒದ್ದು ಬಿಡೋಣ ಎನ್ನುವಷ್ಟು ಕೋಪ ಬಂದರೂ ತನ್ನ ನೋವುಗಳು ಅದಕ್ಕೆ ಅವಕಾಶ ಮಾಡಿಕೊಡಲಿಲ್ಲ. ನಿಧಾನವಾಗಿ ಎದ್ದು ನಿಲ್ಲಲೂ ಆಗದೆ ಮತ್ತೆ ಕುಸಿದು ಕುಳಿತಳು. ಅವಳನ್ನು ನೋಡಿ ನಗುತ್ತಾ ಹೊರ ನಡೆದಿದ್ದನು. ನಾನು ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ, ನೋಡ್ತಾ ಇರು, ಕಂಬಿ ಎಣಿಸೋ ಹಾಗೆ ಮಾಡ್ತೀನಿ ಎನ್ನುತ್ತಾ ತನ್ವಿ ಅಳಲು ಶುರು ಮಾಡಿದಳು. ಏನು ಮಾಡಬೇಕು ಎಂದು ಗೊತ್ತಾಗದೆ ಅಲ್ಲೇ ಬೆಡ್ ಮೇಲೆ ಕೂರುತ್ತಾಳೆ. ತಲೆಯಲ್ಲಿ ಸಾವಿರ ಯೋಚನೆಗಳು. ಅಪ್ಪ ಅಮ್ಮನಿಗೆ ಹೇಗೆ ಮುಖ ತೋರಿಸಲಿ? ಅಷ್ಟೊತ್ತಿಗೆ ರಿಷಿ ಒಳಗೆ ಬರುತ್ತಾ, ಮಸಾಲಾ ಟೀ ತಗೋ, ನನಗೆ ಬೇಡ, ನಾನು ಮನೆಗೆ ಹೋಗಬೇಕು. ಹೋಗು, ಯಾರು ಬೇಡ ಅಂದ್ರು, ಮೊದಲು ಟೀ ಕುಡಿ. ನೋಡು ತನ್ವಿ, ಒಂದು ಮಾತು ಹೇಳ್ತೀನಿ, ಇನ್ನೆಂದೂ ನಾನು ನಿನ್ನ ತಂಟೆಗೆ ಬರಲ್ಲ. ನನ್ನನ್ನು ಗಂಡಸೋ ಹೌದೋ ಅಲ್ಲವೋ ಎಂದು ಕೆಣಕಿದ್ದಕ್ಕಾಗಿ ನಿನಗೆ ಈ ಶಿಕ್ಷೆ.
ನಿನಗೆ ಕೊಡಬೇಕಾದ ಶಿಕ್ಷೆ ಕೊಟ್ಟಿದ್ದೀನಿ. ಅಕಸ್ಮಾತ್ ನಿನ್ನೆ ಆಗಿದ್ದಕ್ಕೆ ನೀನೇನಾದರೂ ಪ್ರೆಗ್ನೆಂಟ್ ಆದರೆ ಮೊದಲು ನನಗೆ ತಿಳಿಸು. ಅದಕ್ಕೆ ಅಂತ ದುಡ್ಡು ಕೊಡ್ತೀನಿ, ಅದನ್ನು ತೆಗೆಸುತ್ತೀಯೋ ಹುಟ್ಟಿಸುತ್ತೀಯೋ ನಿನಗೆ ಬಿಟ್ಟದ್ದು. ನೀನು ಯಾವ ಪೊಲೀಸು ಕೋರ್ಟು ಕಚೇರಿ ಎಲ್ಲಿ ಹೋದರೂ ಸೋಲು ನಿಂದು ಗೆಲುವು ನಂದು, ನೆನಪಿಟ್ಟುಕೋ. ಸರಿ ನಡಿ ಹೋಗೋಣ ಎಂದು ಹೊರಟವನನ್ನು ಬೊಂಬೆಯಂತೆ ಅನುಸರಿಸುತ್ತಾಳೆ. ಏಕೆಂದರೆ ಅವನಾಡಿದ ಮಾತುಗಳು ಅವಳಿಗೆ ಅರಗಿಸಿಕೊಳ್ಳಲಾರದಷ್ಟು ನೋವು ಕೊಟ್ಟಿರುತ್ತದೆ. ತನ್ನ ರೂಮಿಂದ ಹೊರಬಂದು ಮೆಟ್ಟಿಲು ಇಳಿಯುವಾಗ ರಿಷಬ್ನ ತಾಯಿ ಎದುರಾಗುತ್ತಾರೆ. ಅವರು ಅವನನ್ನು ಮತ್ತು ತನ್ವಿಯನ್ನು ನೋಡಿ, ಯಾರೋ ಈ ಹುಡುಗಿ? ಅಮ್ಮ, ಅದು ನಿನ್ನೆ ಪಾರ್ಟಿ ಮಾಡಿದ್ವಲ್ಲ, ಸ್ವಲ್ಪ ಡ್ರಿಂಕ್ಸ್ ಹೆಚ್ಚಾಗಿ ಇವಳು ಇಲ್ಲೇ ಉಳಿದುಕೊಂಡಿದ್ಲು. ನನ್ನ ಫ್ರೆಂಡ್ ತನ್ವಿ. ಹೌದಾ ಎಂದು ಅವಳ ಹತ್ತಿರ ಬಂದು ಅವಳ ಮುಖ ಎತ್ತಿ ಆ ಕಡೆ ಈ ಕಡೆ ತಿರುಗಿಸಿ ನೋಡಲು ತುಟಿಗೆ ಆದ ಗಾಯ ನೋಡಿ ಮಗನನ್ನು ಅನುಮಾನದಿಂದ ನೋಡುತ್ತಾರೆ. ನಿಜ ಹೇಳ್ತಾ ಇದ್ದೀಯಾ ಮಗನೇ? ಹೌದಮ್ಮ, ನಿಜವಾಗ್ಲೂ. ಅವಳನ್ನ ಮನೆಗೆ ಬಿಟ್ಟು ಬರ್ತೀನಿ ಎಂದು ಅವಳ ಕೈ ಹಿಡಿದು ಎಳೆದೊಯ್ಯುವಾಗ ಅವಳ ನಡಿಗೆ ನೋಡಿ ಇನ್ನೂ ಅನುಮಾನ ಹೆಚ್ಚಾಗುತ್ತದೆ ರಿಷಿ ಅಮ್ಮನಿಗೆ. ನಿಲ್ಲು ರಿಷಿ. ಏನಾಯ್ತಮ್ಮ? ಏನೋ ಎಲ್ಲಿಯೋ ಎಡವಟ್ಟಾಗಿದೆ ಅನ್ನಿಸ್ತಾ ಇದೆ ಅಮ್ಮ, ಅದೂ ಎನ್ನಲು ದೇವಪ್ಪ ಬಾಯಿಲ್ಲಿ ಎಂದು ಕಾರ್ ಡ್ರೈವರ್ಗೆ ಕರೆಯುತ್ತಾರೆ. ಡ್ರೈವರ್ ಬಂದ ಕೂಡಲೇ ಈ ಹುಡುಗಿ ಮನೆ ಅಡ್ರೆಸ್ ಹೇಳ್ತಾಳೆ, ಅಲ್ಲಿ ಹೋಗಿ ಇವಳನ್ನು ಬಿಡಿ ಎನ್ನಲು ತನ್ವಿಯು ರಿಷಿಯ ಮುಖ ನೋ ಹಾಗೂ ಅವನ ಅಮ್ಮನ ಮುಖ ನೋಡುತ್ತಾಳೆ. ಹೋಗಮ್ಮ, ನಿನ್ನ ಮನೆ ಇಲ್ಲೇ ಹತ್ರ ತಾನೇ, ಆರಾಮಾಗಿ ಹೋಗು ಎನ್ನಲು ಡ್ರೈವರ್ ಹಿಂದೆ ಹೋಗುತ್ತಾಳೆ. ಆಗ ದೇವಕಿಯವರು ರಿಷಿ ನಿಜ ಹೇಳು ಎನ್ನಲು, ಅಮ್ಮ ಅದು ನಿಜವಾಗಲೂ ಅವಳಿಗೆ ಕುಡಿದದ್ದು ಜಾಸ್ತಿ ಆಗಿ ಇಲ್ಲೇ ಇದ್ಲು. ಆದರೆ ರಾತ್ರಿ ಸ್ವಲ್ಪ ನಮ್ಮಿಬ್ಬರ ಮಧ್ಯೆ ಏನೇನೋ ಆಗೋಯ್ತು. ಅವಳ ಒಪ್ಪಿಗೆಯಿಂದಾನೇ ಆಗಿದ್ದು, ಅದಕ್ಕೆ ಈಗ ಅವಳು ಹೆದರುತ್ತಿದ್ದಾಳೆ ಅಷ್ಟೇ ಎಂದನು. ನೋಡು ಮಗ, ಇದು ನಿಜಾನೇ ಆಗಿದ್ರೆ ನೀನೇನು ಬೇಜಾರು ಮಾಡ್ಕೋಬೇಡ. ಆದರೆ ಇನ್ನು ಮೇಲೆ ಇವೆಲ್ಲ ಮನೆಯಲ್ಲಿ ನಡೆಯಬಾರದು. ಹೊರಗೆ ಹೋಟೆಲೋ ಅಥವಾ ರೆಸಾರ್ಟ್ನಲ್ಲೋ ಇಟ್ಟುಕೋ. ಇವೆಲ್ಲ ಆಯ್ತಾ, ನಿಮ್ಮಪ್ಪನಿಗೆ ಗೊತ್ತಾದರೆ ಚರ್ಮ ಸುಲಿತಾರೆ ಗೊತ್ತು ತಾನೇ? ಹ್ಞೂ ಅಮ್ಮ, ಇದು ಬೈ ಮಿಸ್ಟೇಕ್ ಆಯಿತು. ಅವನಮ್ಮ ಅಲ್ಲಿಂದ ಹೊರಟು ಹೋಗುತ್ತಾರೆ. ಸದ್ಯ ಬೀಸಿದ ದೊಣ್ಣೆಯಿಂದ ತಪ್ಪಿಸಿಕೊಂಡೆ ಎಂದು ವ್ಯಂಗ್ಯವಾಗಿ ನಗುತ್ತಾ ನಿಲ್ಲುತ್ತಾನೆ ರಿಷಿ. ರಿಷಬ್ನ ಕಾರಿನಲ್ಲಿ ಮನೆಯ ಹತ್ತಿರ ಬಂದು ಇಳಿದ ತನ್ವಿ ಡ್ರೈವರ್ಗೆ thanks ಹೇಳಿ ಮನೆಗೆ ಬರುತ್ತಾಳೆ. ಮುಂದುವರಿಯುತ್ತದೆ. ಈ ಕಥೆಯ ಮುಂದಿನ ಸಂಚಿಕೆಯನ್ನು ಮುಂದಿನ ವಿಡಿಯೋದಲ್ಲಿ ಹಾಕಲಾಗುವುದು. ಪ್ರಿಯ ವೀಕ್ಷಕರೇ, ನಮ್ಮ ಈ ಕಥೆ ಇಷ್ಟವಾಗಿದೆ ಎಂದು ಭಾವಿಸುತ್ತೇವೆ. ಇದೇ ರೀತಿ ಮುಂದಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ಗೆ ತಪ್ಪದೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಪ್ರೆಸ್ ಮಾಡಿ. ಧನ್ಯವಾದಗಳು.